ಕುಲಕರ್ಣಿ ಬಾಯ, ನನಗೆ ಮೋಸದಿಂದ ಜೈಲಿಗೆ ಹಾಕಿಸಿ ನನ್ನ ಹೆತ್ತ ತಾಯಿನ ಒದ್ದು ಚಾವಡಿಗೆ ಕರೆಸಿ ಹತ್ಯದನ ಕೇಳಿದಲ್ಲೇ ಮಗನ. ಮೇಲಗಿರಿ ರಂಗಪ್ಪ ಗೌಡರು ಜಾಮೀನಾಗಿ ನನ್ನ ಬಿಡಿಸಿದ್ದು ನಿನ್ನ ಪ್ರಾಣಕ್ಕೆ ಬಂತು. ಒಳ್ಳೆ ಮಾತಿನಿಂದ ಹೊರಗೆ ಬರ್ತೀಯೋ ಇಲ್ಲ ಈ ನಿನ್ನ ಚಾವಡಿಗೆ ಬೆಂಕಿ ಹಚ್ಚಿ ಸುಟ್ಟ ಬಿಡಲು? ನನ್ನ ಸೇಡಿನ ಮಾರಿ ಹಬ್ಬಕ್ಕೆ ಬಲಿಯಾಗುವ ಮೊದಲನೆಯ ಕುರಿ ನೀನೇ ಆದಲೇ ಕುಲಕರ್ಣಿ ಬಾಯ, ಬಾರ್ಲೆ ಹೊರಗೆ. ಏ, ಯಾವ ನಿಧಿ ಕೆಲಸ ಏಯಪ್ಪ ರಾಯಣ್ಣ, ನೀ ಯಾವಾಗ ಬಂದಿಯಪ್ಪ ತಮ್ಮ? ಬಾರಯಪ್ಪ ರಾಯಣ್ಣ. ಬಾಯ, ಬ್ರಿಟಿಷ್ ಸರ್ಕಾರದ ಮಾಮಲೆದಾರನ ಎದುರು ಬೊಬ್ಬೆ ಹೊಡ್ತಿದ್ದಿಲ್ಲ ಮಗನೇ, ಅವರ ಕಾಲಿಗೆ ಬಿದ್ದು ಬೇಡಿಕೋ ಬಿಡಿಸು ಅಂತ. ಇವತ್ತು ನಾನು ನಿನ್ನ ಬಿಡಿಸಿದ್ರೆ ಹುಟ್ಟು ಸಾರ್ಥಕ ರಾಯಣ್ಣ. ಏನೋ ತೀದಾರ ತಪ್ಪು ಮಾಡಿ, ಎಷ್ಟು ಬಿಡ್ತಿ ಬಿಡಿ, ಎಷ್ಟು ಓದಿತಿ ಓದಿ, ಆದ್ರೆ ನನ್ನ ಜೀ ಜೀವ ತೆಗಿಬೇಡವಪ್ಪ ರಾಯಣ್ಣ. ನಿನ್ನ ಜೀವ ತೆಗೆದಿಲ್ಲಲ್ಲಿ ಬಾಯ, ನಿನ್ನ ಎದೆ ಗುಂಡಿಗೆ ಹೊಡೆದು ನಮ್ಮ ನಾಡಿಗೆ ರಕ್ತಾಭಿಷೇಕ ಮಾಡಿಸುತ್ತೇನೆ. ರಾಯಣ್ಣ, ನೀ ನನ್ನ ಕೊಲೆ ಮಾಡಿದ್ರೆ ಬ್ರಿಟಿಷ್ ಸರ್ಕಾರ ನಿನ್ನ ಕಂಡಲ್ಲಿ ಗುಂಡಿಟ್ಕೊಳ್ತಾರ, ಇಲ್ಲಾಂದ್ರೆ ಗಲ್ಲಿಗೇರಿಸ್ತಾರ. <laughs> ನನಗೆ ಪ್ರಾಣ ಹೆದರಿಕೆ ಅದಲ್ಲೇ ಬಾಯ ಎಂದು ನನ್ನ ಪ್ರಾಣವನ್ನು ಕನ್ನಡ ನಾಡಿಗಾಗಿ ಮುಡುಪಾಗಿಟ್ಟಿರುವೆ. ಇಂದಿನಿಂದ ಸ್ವಾತಂತ್ರ್ಯದ ಸಿಡಿ ಮಧ್ಯೆ ಕಿಡಿ ಬಿದ್ದು ಎಚ್ಚೆತ್ತ ಕನ್ನಡಿಗರಿಂದ ಆ ಆಂಗ್ಲ ತಂಡಕ್ಕೆ ತುಂಡು ಸಂಗೊಳ್ಳಿ ಕೊಡುವ ಉತ್ತರ ನಿನ್ನ ರಕ್ತದಿಂದಲೇ ಬರೆಯುವೆ. ಎಂದೆಂದಿಗೂ ಕನ್ನಡ ನಾಡು ಸ್ವತಂತ್ರ, ಎಂದೆಂದಿಗೂ ಕನ್ನಡ ನಾಡು ಸ್ವತಂತ್ರ, ಎಂದೆಂದಿಗೂ ಕನ್ನಡ ನಾಡು ಸ್ವತಂತ್ರ. ಚಿಂತಿಸಿದರು ತಾಯಿ, ಚಿಂತಿಸಿದರು. ಕನ್ನಡಿಗರ ಕತ್ತಲೆ ದಿನಗಳು ಕಳೆದು ಮತ್ತೆ ಬೆಳಕಿನ ಕಿರಣಗಳು ಮೂಡುವುದಕ್ಕೆ ಇನ್ನೂ ತಡವಾಗುವುದಿಲ್ಲ. ಅರೆಷನ್ ಅಶರ್ ಈ ಚಿಕಾಪಟ್ಟಿ ಕಚ್ಚ ಮಾಚನಾಡುವ ಕಚೆಯ ಮಗನನ್ನು ಎಳೆದುಕೊಂಡು ನಡೆಯಿರಿ. ಲೇ, ನಿನ್ನಂತ ಅನ್ಯರ ತುತ್ತಿಗಾಗಿ ಆಸೆಪಟ್ಟು ಹೆತ್ತ ತಾಯಿಯ ಕತ್ತು ಹಿಚ್ಚುಕೊ ನೀಚ ಕೆಲಸ ಮಾಡಲಿಲ್ಲ ಕತ್ತೆ ಮಗನೇ. ಸತ್ತರು ಕಿತ್ತೂರು ತಾಯಿ ಮಗನಾಗಿ ಸಾಯ್ತೀನಿ. ಕರಗದ ಮಡಿವಾಳಜ್ಜ, ಕೊನೆಗೂ ನಿನ್ನ ಶಾಪವನ್ನು ಕೈಗೂಡಿಸಿದೆಯಲ್ಲ, ಕರಾಳ ರಾತ್ರಿಯನ್ನೇ ಮಾಡಿದೆಯಲ್ಲ. ಕಿತ್ತೂರು ರಾಜ್ಯಲಕ್ಷ್ಮಿ, ಕೊನೆಗೆ ನಿನ್ನ ಮಕ್ಕಳಿಗೆ ಮೇಲುಗಂಬವೇ ಗತಿ ಮಾಡಿದೆಯಲ್ಲ ತಾಯಿ. ರಾಯಣ್ಣ, ರಾಯಣ್ಣ, ಇಂದು ಹೋಗುವುದು ನಿನ್ನ ಪ್ರಾಣವಲ್ಲ, ಕಿತ್ತೂರು ನಾಡ ದೇವತೆಯ ಪ್ರಾಣ. ಕನ್ನಡಿಗರು ತಮ್ಮ ಸ್ವಾರ್ಥಕ್ಕಾಗಿ ಈ ದೇಶವನ್ನೇ ಬಲಿಕೊಟ್ಟು ಬಾಳಿದರೆಂದು ನಿನ್ನ ಸಾವು ಸಾಕ್ಷಿಯಾಗಿತ್ತು. ತಾಯಿ, ನೀನು ದೂರದಿಂದಲೇ ಆಶೀರ್ವಾದ ಮಾಡಿದರೆ ಸಾಕು, ಧೈರ್ಯದಿಂದ ಮುಂದೆ ಸಾಗುವೆ. ರಾಯಣ್ಣ ಪ್ರಾಣ ವೈಂಟನ್ನು ಬಿಟ್ಟು ಮಷಿನ ಜರು ಖೇಲು ಗುಜಿ ಜರಿ ಖೇಲು. ಥು! ಪ್ರಾಣ ಪ್ರಾಣ ಭಿಕ್ಷೆ ಬೇಡಿ ಬದುಕಲು ನಾನು ನಿನ್ನಂತ ಸಣ್ಣನಲ್ಲ. ಗೆಜ್ಜೆದಿಂದ ಬಿಚ್ಚುಗತ್ತಿ ಬಿಚ್ಚಿ ಬ್ರಿಟಿಷರ ಕತ್ತು ಕತ್ತರಿಸಿದ ಕಿತ್ತೂರ ಚೆನ್ನಮ್ಮ ತಾಯಿ ಅಕ್ಕರಿಂದ ಬೆಳೆಸಿರುವ ಗಂಡುಗಲಿ ನಾನು, ವೀರ ಸಂಗೊಳ್ಳಿಯ ಹುಲಿ ನಾನು. ನೋಡೋ, ಕೊನೆಯ ಗಳಿಗೆಯಲ್ಲಿ ನಿನ್ನ ತಾಯಿ ಜೊತೆ ಮಾತನಾಡುವೆ. ಅದಕ್ಕೆ ನಿನ್ನ ಸರ್ಕಾರದ ಅನುಮತಿ ಇದ್ದರೆ ಕೊಡು, ಇಲ್ಲವಾದರೆ ಬೇಡ.
ಓ ಎಸ್, ಸ್ಪೀಕಿಂಗ್ ಸ್ಪೀಕಿಂಗ್, ಮಾತನಾಡು ಮಾತನಾಡು. ಅವ್ವ ಕಿತ್ತೂರ ಚೆನ್ನಮ್ಮ ತಾಯಿಯ ಕತ್ತು ಹಿಚಕಿದ ಈ ನೀಚ ಜನಕ್ಕೆ ಈ ರಾಯಣ್ಣನನ್ನು ಕೊಲ್ಲುವುದು ದೊಡ್ಡ ಮಾತಲ್ಲವ್ವಾ, ದೊಡ್ಡ ಮಾತಲ್ಲ. ಆದರೆ ಗಂಡುಗಲಿ ನಾಡಿನಲ್ಲಿ ಹುಟ್ಟಿದವರು ನಮ್ಮವರೇ ಉಂಡ ಮನೆಗೆ ದ್ರೋಹ ಮಾಡಿ ತಾಯಿ ಗಂಡತನಿಗೆ ಕೈ ಹಾಕುವುದನ್ನು ಕಂಡು ನನ್ನ ಎದೆ ಗುಂಡಿಗೆ ಒಡೆದೇ ಹೋಗುತ್ತದೆ ಅವ್ವಾ, ಒಡೆದು ಹೋಗುತ್ತದೆ. Silent please. ಏ ಮುದುಕಿ, ದೂರ ಸರಿ, ದೂರ ಸರಿ. ಅಳಬೇಡವ್ವ, ಅಳಬೇಡ. ನಿನ್ನ ಮಗ ಕಳ್ಳತನ ಮಾಡಿ ಸುಳ್ಳು ಹೇಳಿ ಹೇಳಿ ಹೇಗೆ ಮರಣದಂಡನೆಗೆ ಗುರಿಯಾಗಿಲ್ಲವಾ, ಗುರಿಯಾಗಿಲ್ಲ. ನಾಡು ಉಳಿಸಲು ಹೋರಾಡಿ ಗಂಡ ಎದೆಯನ್ನಾಗಿ ಗಲ್ಲಿಗೇರುವ ಗಂಡು ಮಗನನ್ನು ಕಂಡು ಸಂತೋಷ ಪಡು ತಾಯಿ, ಸಂತೋಷ ಪಡು ತಾಯಿ. ಜನ್ಮ ಜನ್ಮಾಂತರಕ್ಕೂ ಕನ್ನಡ ನಾಡಿನಲ್ಲಿ ನಿನ್ನ ಮಗನಾಗಿ ಹುಟ್ಟುವಂತೆ ಆಶೀರ್ವಾದ ಮಾಡು ತಾಯಿ, ಆಶೀರ್ವಾದ ಮಾಡು. ರಾಯನ ವಾಶೇನ ಜರು ಕೇಳು, ಜಿಜರೆ ಕೇಳು. ಅಣ್ಣ ತಮ್ಮಂದಿರೇ, ಮುಂದೆಲ್ಲ ನೀವೆಲ್ಲ ಒಂದಾಗಿ ಬಾಳಿ ಈ ನೊಂದ ಕಂದನ ಮನಕ್ಕೆ ನೆಮ್ಮದಿ ನೀಡಬೇಕೆಂದು ನಿಮ್ಮಲ್ಲಿ ಕೈ ಮುಗಿದು ಬೇಡುವೆ. ನೀನೇ ಚಚ ಮೇಲೆ ಕಿಚುಡು ಚಾಚ ಮೇಲೆ ಛಜವೇ ಇಲ್ಲ ನಾಯನ, ಛಜವೇ ಇಲ್ಲ. ಬಾಯಿ ಮುಚ್ಚು ಕೆಂಪು ಮಸಡಿ ಕಬ್ಬಿಯೇ. ಇಂದು ಒಬ್ಬ ರಾಯ ಸತ್ತರೂ ಏನಿಲ್ಲ, ಮುಂದೆ ಮನೆ ಮನೆಗೂ ದೇಶಾಭಿಮಾನದ ಮಕ್ಕಳು ಹುಟ್ಟಿ ನಿನ್ನಂಥ ಬ್ರಿಟಿಷ್ ನಾಯಿಗಳಿಗೆ ಬಿಡದೆ ಬೆನ್ನಟ್ಟಿದಾಗ ನಟ್ಟು ನಡು ರಾತ್ರಿಯಲ್ಲಿ ನಮ್ಮ ದೇಶವನ್ನು ಬಿಟ್ಟು ಓಡಿ ಹೋಗುವ ಪ್ರಸಂಗ ಬಂದೇ ಬರುವುದು ಲಕ್ಷದಲ್ಲಿ ಇಟ್ಕೋ. ಹ್ಮ್ ಎರಡು ಕಣ್ಣು ನಡೆಯಿರಿ ಗಲ್ಲಿಗೆ ಚೂಡಕ್ಕೆ. ಹೆಚ್ಚಿದ ನನ್ನ ಕನ್ನಡಿಗರೇ, ಈ ರಾಯಣ್ಣನ ಕೊನೆಯ ವಂದನೆಗಳು ನಿಮಗೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ, ಬೆಳಗಾವಿ ಮಲ್ಲಮ್ಮ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಭಕ್ತ ಬಳ್ಳಾರಿ ಬಸವಣ್ಣ, ಜ್ಞಾನಯೋಗಿ ಯಲ್ಲಮ್ಮ, ಅಕ್ಕಮಹಾದೇವಿ ಇವರನ್ನೆಲ್ಲರನ್ನೂ ನನ್ನ ಮನದಲ್ಲಿ ಸ್ಮರಿಸುತ್ತಾ ಶಂಭೋ ಹರ ಹರ ಮಹಾದೇವ್, ಶಂಭೋ ಹರ ಹರ ಮಹಾದೇವ್, ಶಂಭೋ ಹರ ಹರ ಮಹಾದೇವ್. ಬಾಯ್.